ಜ್ಞಾನ ಮೂರುತಿ ನಿನ್ನ ಕೀರ್ತಿಸಲು ಮತಿ ನೀಡು, ಕಾರುಣ್ಯ ಮೂರ್ತಿ ಗುರು ಕಣ್ತುಂಬಿ ನೆಲೆಸು, ಪ್ರೇಮ ಮೂರುತಿ ನಿನ್ನ ಪಾವನದ ಚರಣಗಳು ಸ್ಫೂರ್ತಿ ತುಂಬಲಿ ಎನಗೆ ಜನುಮ ಪೂರ್ತಿ. ಬೇಕೆಂದಾಗ ಗುರುಚರಣಗಳ ಸೇವೆ ಸಿಗದು. ಕಣ್ತುಂಬಿಕೊಂಡೇನೆಂದು ಕಣ್ಮುಚ್ಚಿದರೆ ಕಣ್ಣೆದುರು ಬಂದು ಕುಣಿಯುವುದು ಇಹ ಬಂಧಗಳು. ಅವನ ಕೀರ್ತನೆಗೆ, ಅವನ ಆರಾಧನೆಗೆ, ಅವನ ಚರಣಾಂಬುಜಗಳ ಸೇವೆಗೆ ಅವನೇ ಅನುಗ್ರಹಿಸಬೇಕು. ಕೈಯೊಡ್ಡುವುದು, ಸೆರಗೊಡ್ಡಿ ಬೇಡುವುದು ಮಾತ್ರ ನಮ್ಮ ಕರ್ತವ್ಯ. ಇಂದ್ರಿಯಗಳನ್ನು ಕಂಡ ಕಂಡಲ್ಲಿ ಹರಿಬಿಟ್ಟು ಭೋಗದ ತಿಪ್ಪೆಗೆ ಹೋಗಿ ಹೋಗಿ ಬೀಳುವ ನಮ್ಮ ದೌರ್ಬಲ್ಯದ ಮೂಲ ಯಾವುದು? ಇಳಿಜಾರಿನಲ್ಲಿ ಉರುಳುವ ಗುಂಡು ಮೊದಲು ನಿಧಾನಗತಿಯಲ್ಲಿದ್ದು ಬರುಬರುತ್ತಾ ಶರವೇಗದಲ್ಲಿ ಜಾರುವಂತೆ ವಿಷಯ ಭೋಗದ ಹೇಸಿಗೆಯನ್ನೇ ಹಾಲೆಂದು ಭ್ರಮಿಸುತ್ತಾ ಅವುಗಳೆಡೆಗೆ ನಿರಾಯಾಸವಾಗಿ ಸಾಗುತ್ತದೆ ನಮ್ಮ ಮನಸ್ಸು. ಹಾಗೆ ಸಾಗುವ ಮನಸ್ಸಿಗೆ ಸಂಯಮದ ಕಡಿವಾಣ ಹಾಕಿ ಹಿಂದೆಳೆಯುವಾಗಲೇ ಅದೆಷ್ಟು ಕಠಿಣವಾದ ಕಾರ್ಯವೆಂದು ನಮಗೆ ಅರಿವಾಗುವುದು ಸ್ನೇಹಿತರೆ. ಯಾವುದರಲ್ಲಿ ನಮಗೆ ಆಸಕ್ತಿ ಇರುತ್ತದೋ ಅದರಲ್ಲೇ ಸಾಂಗತ್ಯ ಉಂಟಾಗುತ್ತೆ. ಸಾಂಗತ್ಯದಿಂದ ಕಾಮ, ಆ ಕಾಮದ ಕೂಸೇ ಕ್ರೋಧ. ಕ್ರೋಧಕ್ಕೂ ಒಂದು ಮೊಂಡು ಸಂತಾನವಿದೆ, ಅದೇ ಸಮ್ಮೋಹ. ಸಮ್ಮೋಹ ದೇವರಿತ್ತ ಸ್ಮೃತಿಯನ್ನು ಹಾಳುಗೆಡವಿ ಬುದ್ಧಿಯನ್ನು ನಿಷ್ಕ್ರಿಯಗೊಳಿಸಿ ಸರ್ವನಾಶಕ್ಕೆ ನಾಂದಿ ಹಾಡಿ ಗೋರಿ ತೋಡಿಬಿಡುತ್ತದೆ. ಯಾವುದರಲ್ಲೇ ಆಗಲಿ, ಲೌಕಿಕವೇ ಆಗಲಿ, ಒಂದಾಗದೆ ಅಂಟದೆ ನಿರ್ಮೋಹಿಯಾಗಬೇಕು. ಸೌಂದರ್ಯವನ್ನು ಆಸ್ವಾದಿಸಬೇಕು, ಅದು ಸಹಜ. ಆದರೆ ಅದು ತನಗೆ ಬೇಕೆಂಬ ದುರಾಸೆಗೆ ಬಲಿ ಬಿದ್ದರೆ ಅದೇ ಅಧಃಪತನದ ಮೊದಲ ಹೆಜ್ಜೆ. ಬೇಕೆಂಬ ತುಡಿತಕ್ಕೆ ಬಿದ್ದರೆ ಅದರ ಹಿಂದಿನ ಮುಂದಿನ ಒಳಿತು ಕೆಡುಕುಗಳು ಗೋಚರಿಸುವುದಿಲ್ಲ. ಕಷ್ಟ ಬಿದ್ದು ಈಡೇರಿಸಿಕೊಳ್ಳುವ ಬಯಕೆಯೇ ನಮ್ಮ ಕುತ್ತಿಗೆಗೆ ಕಟ್ಟಿದ ಕೊರಡಾದರೆ, ಅಂದುಕೊಂಡಿದ್ದೊಂದು ಆದದ್ದೇ ಒಂದು ಎಂದಾಗ ಮಾಡಬೇಕೇನು ಎಂದು ತೋಚದಾದಾಗ ಉಕ್ಕಿ ಬರುವುದೇ ಕ್ರೋಧ. ಕ್ರೋಧದ ಮೂಲ ಭಯ ಅಹಂಕಾರ. ಕ್ರೋಧವಶನಾದಾಗ ಮನುಷ್ಯನ ಮತಿ ಭ್ರಮಣೆಯಾಗಿ ಆತ ಮೃಗನಾಗುತ್ತಾನೆ. ಆತನ ವರ್ತನೆಯೂ ಆಗ ಪಶು ಸದೃಶವೇ ತಾನೆ. ಈ ಸಮ್ಮೋಹದಿಂದ ಆತನೊಂದು ನಿರ್ಧಾರಕ್ಕೆ ಬಲವಾಗಿ ಜೋತು ಬೀಳುತ್ತಾನೆ. ಇದೇ ಸರಿ, ತನಗೀಗ ಏನಾಗಿದೆ ಅದೇ ಶಾಶ್ವತ. ಜೀವನದ ಪರಮ ಉದ್ದೇಶವೇ ಮರೆತವನಿಗೆ ಸುತ್ತ ಕಗ್ಗತ್ತಲಲ್ಲದೆ ಇನ್ನೇನು ಕಾಣದೆ ಬುದ್ಧಿಯನ್ನೇ ಆ ಕತ್ತಲಲ್ಲಿ ಕೆಡವಿಕೊಂಡು ಬುದ್ಧಿಹೀನನಾಗುತ್ತಾನೆ. ಮುಂದೆಲ್ಲ ಅವಿವೇಕಿಯಾಗಿ ಆತ ನಡೆಯುವುದು ಅಡ್ಡದಾರಿಯಲ್ಲೇ. ಉಚಿತ ಅನುಚಿತಗಳ ಗೊಡವೆ ಬಿಟ್ಟಾಗ ಇನ್ನೆಲ್ಲಿ ಭಯ? ತನಗೆ ಬೇಕಾದದ್ದನ್ನು ಪಡೆಯಲು ಕಪಟ, ಸುಳ್ಳು, ಮೋಸ, ವಂಚನೆಗಳನ್ನೇ ಆಶ್ರಯಿಸುವವನಿಗೆ ಕೊನೆಗೆ ಜ ಜನ್ಮ ಜನ್ಮಾಂತರಕ್ಕೂ ಮುಂದುವರಿದು ಬರುವ ಕರ್ಮಗಳ ಸರಮಾಲೆಯನ್ನೇ ವಿಧಿ ಕೊರಳಿಗೆ ತೊಡಿಸಿ ತುಚ್ಛ ಜನ್ಮಕ್ಕೆ ಕತ್ತು ಹಿಡಿದು ದಬ್ಬಿಬಿಡುತ್ತದೆ. ಇಷ್ಟೆಲ್ಲ ಅವಾಂತರಗಳಿಂದ ಅವಘಡಗಳಿಂದ ನನ್ನನ್ನು ರಕ್ಷಿಸೆಂದು ನಾವು ಗುರುವನ್ನು ಮಾತ್ರ ಕೇಳಬಹುದು. ಯಾಕೆಂದರೆ ಆ ಕ್ಷಮತೆ ಇರುವುದು ಮಾತ್ರ ಸದ್ಗುರುವಿನಲ್ಲಿ ಸ್ನೇಹಿತರೆ. ಸಾವಿರದ ಒಂಬೈನೂರ ಹದಿನಾರರ ಸುಮಾರಿಗೆ ಮದ್ರಾಸಿ ಭಜನಾ ಮಂಡಳಿಯೊಂದು ಪವಿತ್ರ ವಾರಣಾಸಿ ಅಂದರೆ ಕಾಶಿ ತೀರ್ಥಯಾತ್ರೆಯ ಸಲುವಾಗಿ ಹೊರಟಿರುತ್ತೆ. ಭಜನೆಗೆ ಅವಶ್ಯವಿರುವ ಸಂಗೀತೋಪಕರಣಗಳ ಸಮೇತ ಹೊರಟಿರುತ್ತೆ. ಮಂಡಳಿ ಅಂದರೆ ದೊಡ್ಡದೂ ಅಲ್ಲ, ಅಲ್ಲಿ ಬೇರೆ ಜನರೂ ಇದ್ದುದಿಲ್ಲ. ಒಂದೇ ಕುಟುಂಬದ ನಾಲ್ಕು ಜನ ಸದಸ್ಯರು, ಗಂಡ, ಹೆಂಡತಿ, ಮಗಳು ಹಾಗೂ ಹೆಂಡತಿಯ ತಂಗಿ.
ಊರೂರಿಗೆ ಹೋಗಿ ಗುಡಿ ಕಟ್ಟೆಗಳಲ್ಲಿ ತಂಗಿದ್ದು, ಸಾಧ್ಯವಾದಾಗಲೆಲ್ಲ ಊರ ಮುಖಂಡನ ಮನೆಗೆ ಭೇಟಿ ಮಾಡಿ ಅಲ್ಲಿಂದಲೇ ಭಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಜನರನ್ನು ರಂಜಿಸ್ತಾ ಇರ್ತಾರೆ. ಹೀಗೊಂದು ದಿನ ಕಾರ್ಯಕ್ರಮ ಮುಗಿಸಿ ಹೊರಟಾಗ ಬಾಬಾರವರ ವಿಷಯ ಅದು ಹೇಗೋ ಅವರಿಗೆ ತಿಳಿಯುತ್ತೆ. ಒಬ್ಬಾತ ಭಜನಾ ಮಂಡಳಿಯ ಮುಖ್ಯಸ್ಥನಲ್ಲಿ ಕೇಳ್ತಾನೆ, ಯಾವ್ಯಾವ ಊರುಗಳಲ್ಲಿ ಕಾರ್ಯಕ್ರಮ ನೀಡಿದಿರಿ? ಹೀಗೆ ಬೇಕಾದಷ್ಟು ಕಡೆಗಳಲ್ಲಿ ಮಾಡಿದ್ದೇವೆ, ಅಲ್ಲೆಲ್ಲ ಸಾಕಷ್ಟು ಉತ್ತಮ ಪ್ರತಿಕ್ರಿಯೆ ಬಂದಿದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಡ್ತಾನೆ ಹೆಮ್ಮೆಯಿಂದ ಹೇಳ್ಕೊಳ್ತಾನೆ ಯಜಮಾನ. ಅಹಮದ್ ನಗರಕ್ಕೆ ಹೋಗಿದ್ದೀರಾ? ಇಲ್ಲ. ಛೇ, ಆ ಜಿಲ್ಲೆಯ ಕೋಪರ್ಗಾಂವ್ ತಾಲೂಕಿನಲ್ಲಿರುವ ಶಿರ್ಡಿಗೆ ಹೋಗಬೇಕಾಗಿತ್ತು ನೀವುಗಳು. ಯಾಕೆ, ಅಲ್ಲೇನು ವಿಶೇಷ? ಇದೀಗ ಚೆನ್ನಾಯಿತು. ಶಿರ್ಡಿಯ ಸಾಯಿಬಾಬಾರವರ ಬಗ್ಗೆ ನಿಮಗೆ ಗೊತ್ತಿಲ್ವಾ? ಹೌದೇ, ಯಾರವರು ಸಾಯಿಬಾಬಾ? ಅವರ ಬಗ್ಗೆ ಹೇಳುವುದೇನಿದೆ ಸ್ವಾಮಿ, ಸಾಕ್ಷಾತ್ ಧರೆಗಿಳಿದ ಭಗವಂತ ಅವರು. ಅಂತಹ ದಯಾನಿಧಿ ಪೂರ್ಣಪ್ರಜ್ಞ ಗುರು ಈ ಭೂಮಿಯಲ್ಲೇ ಇಲ್ಲ. ಓ ಹೌದೇ, ಮಠ ಗಿಟ ಇದೆಯಾ ಅವರದು? ಹ್ಞೂ, ಮಠವೂ ಇಲ್ಲ ಮನೆಯೂ ಇಲ್ಲ, ಹರುಕು ಮಸೀದಿಯಲ್ಲಿ ವಾಸಿಸ್ತಾ ಇದ್ದಾರೆ. ಅವರು ಬಯಸಿದರೆ ಮಠವೇಕೆ, ಮಹಡಿಗಳುಳ್ಳ ಮಹಲನ್ನೇ ಕಟ್ಟಿಕೊಡಲು ತುತ್ತ ತುದಿಗಾಲಲ್ಲಿ ನಿಂತಿದ್ದಾರೆ ಅವರ ಭಕ್ತರು. ಆದರೆ ಆತ ಪರಮವಿರಾಗಿ. ನಿಮ್ಮಂತಹ ಕಲಾವಿದರನ್ನ, ಹರಿಕತೆಕಾರರನ್ನ, ನಾಟಕಕಾರರನ್ನ ಬರಿಗೈಯಲ್ಲಿ ಎಂದಿಗೂ ಕಳ ಕಳಿಸುವವರಲ್ಲ ಅವರು. ಯಜಮಾನನ ಕಿವಿ ನೆಟ್ಟಗಾಯ್ತೀಗ. ಹೌದೇ, ಅಷ್ಟೊಂದು ಧನವಂತರೇ ಅವರು? ಅವರು ಧನವಂತರಲ್ಲ, ಆದರೆ ಪ್ರತಿನಿತ್ಯ ಭಕ್ತರು ಅವರ ಪಾದಕ್ಕೆ ತಂದು ಸುರಿಯುವ ದಕ್ಷಿಣೆಯೇ ಬೇಕಾದಷ್ಟು. ಆ ದುಡ್ಡನ್ನು ಒಂದು ದಿನವೂ ತನ್ನ ಬಳಿ ಕೂಡಿಟ್ಟುಕೊಂಡವರಲ್ಲ ಆ ಮಹಾಯೋಗ ಸಂಪನ್ನ ಉದಾರ ಹೃದಯಿ ಕೃಪಾಸಿಂಧು. ಭಕ್ತರು ನೀಡಿದ ಹಣವನ್ನು ಭಕ್ತರಿಗೇ ಹಂಚಿಬಿಡ್ತಾರೆ. ನಿಮ್ಮಂಥ ಕಲಾಕಾರರಂತೂ ಅಲ್ಲಿಗೆ ಹೋಗಿ ತಮ್ಮ ಕಲಾವಂತಿಕೆಯ ಪ್ರದರ್ಶನ ಮಾಡಿದರಂತೂ ಯಥೇಚ್ಛವಾಗಿ ಹಣ ನೀಡ್ತಾರೆ, ಪುರಸ್ಕರಿಸಿ ಕಳುಹಿಸ್ತಾರೆ. ಮುಖ್ಯಸ್ಥನ ಬಾಯಲ್ಲಿ ನೀರೂರುತ್ತೆ. ಸಾವರಿಸಿಕೊಂಡು ಕೇಳ್ತಾನೆ, ಅದು ಹೇಗೆ ಹೇಳ್ತೀರಾ? ಏ, ನಾನೇ ಕಣ್ಣಾರೆ ಕಂಡಿಲ್ವಾ? ತಟ್ಟೆ ತುಂಬಿ ತುಳುಕುತ್ತೆ ದಕ್ಷಿಣೆಯ ರೊಕ್ಕ ಗೊತ್ತಾ? ಅಲ್ಲೊಬ್ಬ ಕೊಂಡಾಜಿ ಎನ್ನುವ ಭಕ್ತನಿದ್ದಾನೆ, ಬಡವ. ಅವನ ಮಗಳು ಮೂರು ವರ್ಷದ ಹಸುಳೆ, ಅಮನಿ ಅಂತ ಆ ಬಾಲೆಯ ಹೆಸರು. ಅವಳಿಗೆ ಪ್ರತಿನಿತ್ಯ ಬಾಬಾ ಒಂದು ರೂಪಾಯಿ ಕೊಡ್ತಾರೆ. ಹಾಂ, ನಿತ್ಯ ಒಂದು ರೂಪಾಯಿ ಕೊಡ್ತಾರಾ? ಹೌದು, ಮತ್ತೆ ಇಷ್ಟಕ್ಕೆ ಆಶ್ಚರ್ಯವೇ, ಇನ್ನೂ ಇದೆ ಕೇಳು. ಕೆಲವರಿಗೆ ಎರಡರಿಂದ ಐದು ರೂಪಾಯಿಗಳ ತನಕ ಕೊಡ್ತಾರೆ. ಅದೇ ಅಮನೀಳ ತಾಯಿ ಜಮೀಲಿಗೆ ನಿತ್ಯ ಹತ್ತರಿಂದ ಇಪ್ಪತ್ತು ರೂಪಾಯಿಗಳವರೆಗೂ, ಒಮ್ಮೊಮ್ಮೆ ಅಂತೂ ಸರಿಯಾಗಿ ಐವತ್ತು ರೂಪಾಯಿಗಳನ್ನೇ ಕೈ ಎತ್ತಿ ದಾನ ಮಾಡಿದುದನ್ನು ನಾನು ನೋಡಿದ್ದೇನೆ. ಅಲ್ಲಿದ್ದವರು ಯಾರೇ ಆದರೂ ಹಿಂದು ಮುಂದು ಯೋಚಿಸದೆ ಅವರ ಮನ ಬಂದಷ್ಟು ಹಣ ಕೊಟ್ಟೇ ಕೊಡುವುದು ಅವರ ದಿನಚರಿಯೇ ಆಗಿದೆ. ಮುಖ್ಯಸ್ಥ ಹಪಹಪಿಸತೊಡಗ್ತಾನೆ. ಮರುದಿನವೇ ಅವನ ಮಂಡಳಿ ಶಿರಡಿಯಲ್ಲಿ ಪ್ರತ್ಯಕ್ಷವಾಗ್ಬಿಡತ್ತೆ ಈ ಮಾತನ್ನು ಕೇಳಿ. ಅವರು ಹಾಡುವ ಭಜನೆಗಳೇನೋ ತಾಳಮೇಳ ಶ್ರುತಿ ಲಯಬದ್ಧವಾಗಿ ಇದ್ದರೂ ಅದರ ಹಿಂದಿನ ಉದ್ದೇಶ ಹಣ ಸಂಪಾದನೆಯೊಂದಿಗೆ ಅವರು ಅಲ್ಲಿಗೆ ಕಾಲಿಟ್ಟಿರ್ತಾರೆ ಸ್ನೇಹಿತರೆ. ಹಾಡುತ್ತಾ ಹಾಡುತ್ತಲೇ ಕಾರ್ಯಕ್ರಮ ಆಯೋಜಿಸಿದ ಮುಖ್ಯಸ್ಥರುಗಳು ಮುಖ್ಯಸ್ತುತಿ ಮಾಡುತ್ತಾ ತಮ್ಮ ವೇಷ ಭೂಷಣ ಹಾವ ಭಾವಗಳಿಂದ ಜನರನ್ನು ಆಕರ್ಷಿಸುವ ಕಲೆ ಕರಗತ ಅವರಿಗೆ. ಯಥಾಶಕ್ತಿ ಭಕ್ತಿಯಿಂದ ಜನರು ಅರ್ಪಿಸುತ್ತಿದ್ದ ನಾಣ್ಯ ಅಥವಾ ನೋಟುಗಳ ನೋಟಿನೆಡೆಗೆ ಕಣ್ಣು ಹಾಯಿಸುತ್ತಾ ಕಾಸಿಗೆ ತಕ್ಕಂತೆ ಅವರೆಡೆಗೆ ದೇಶವರಿ ನಗೆ ಬೀರುವಷ್ಟು ಚತುರ ಆ ಯಜಮಾನ ಇದ್ರು. ಬಾಯಲ್ಲಿ ನಾರಾಯಣ ನಾಮ, ಮನದಲ್ಲಿ ನಾಣ್ಯಗಳ ಜಣತ್ಕಾರ, ಹಣದ ಮೋಹ. ಈಗಾಗಲೇ ತೈಲಿಗಳಲ್ಲಿ ತುಂಬಿಟ್ಟ ಕಾಸಿಗೆ ಇನ್ನಷ್ಟು ಸೇರಿಸುವ ದುರಾಸೆಯವರು ಈ ಮೂರು ಜನ. ಅದರಲ್ಲಿ ಈ ಹುಚ್ಚು ಸೆಳೆತಕ್ಕೊಳಗಾಗದವಳೆಂದರೆ ಮಂಡಳಿಯ ಯಜಮಾನಿ. ತಂದೆ ಮಗಳು ನಾದಿನಿಯರದು ಒಂದೇ ಕನಸು, ಹಣ ಹಣ ಹಣ. ಆದರೆ ಆ ಸಾಧ್ವಿ ಅದೇಕೋ ಅವಳೆಂದು ಭಿನ್ನವಾಗಿ ಯೋಚಿಸ್ತಾ ಇರ್ತಾಳೆ. ಧನದಾಹದ ಬದಲು ದೇವರ ದಾಹವಿತ್ತು ಅವಳಿಗೆ. ವಿವೇಚನಶಾಲಿ, ಮೃದು ನುಡಿಯ ಹೆಣ್ಣು ಆಕೆ. ಬಾಬಾರೆಂದರೆ ಬಹುಶ್ರದ್ಧೆ ಆದರ ಅವಳಿಗೆ. ಹೀಗೆ ಒಮ್ಮೆ ಮಧ್ಯಾಹ್ನದ ಆರತಿಯ ವೇಳೆಗೆ ತನ್ಮಯಳಾಗಿ ಕಣ್ಮುಚ್ಚಿ ಮೈಮರೆತು ನಿಂತ ಆಕೆ ನಿಷ್ಕಪಟ ವ್ಯಕ್ತಿತ್ವಕ್ಕೆ, ಭಕ್ತಿಗೆ ಬಾಬಾ ಸಂತುಷ್ಟಗೊಳ್ತಾರೆ. ಇನ್ನೇನಿದೆ ಅಲ್ಲಿ, ಅವಳ ಇಷ್ಟ ದೈವ ಜಾನಕೀರಾಮ. ಅಂದರೆ ಬಾಬಾರವರ ಕೃಪೆ ಅವಳ ಮೇಲೆ ಆಗೇ ಬಿಡ್ತು ಅವಳ ನಿಷ್ಕಲ್ಮಶವಾದ ಭಕ್ತಿಗೆ. ಸೀತಾನಾಥನ ರೂಪದಲ್ಲಿ ಬಾಬಾ ಅವಳಿಗೆ ಪ್ರಕಟಗೊಂಡು ದರ್ಶನವನ್ನು ಕೊಟ್ಟೇ ಬಿಡ್ತಾರೆ. ಆ ಭಕ್ತೆ ಕ್ಷಣ ಕ್ಷಣಕ್ಕೂ ರೋಮಾಂಚನಗೊಳ್ತಾಳೆ. ಸೀತಾನಾಥನ ಮನಮೋಹನಾಕಾರ ಕಣ್ತುಂಬ ಹೃದಯದ ತುಂಬ ವ್ಯಾಪಿಸುತ್ತೆ. ಕಂಠ ಗದ್ಗದವಾಗುತ್ತೆ. ಗಳನೆ ಅಳ್ಳಿಕ್ಕೆ ಶುರು ಮಾಡ್ತಾಳೆ. ಮುಕ್ತಾಯವಾಗಿ ಘಂಟಾನಾದ ಸ್ತಬ್ಧವಾದರೂ ಗುಜು ಗುಜು ಮಾತು ಕೇಳಿ ಬಂದರೂ ಕೂಡ ಆಕೆ ಅದೇ ಉನ್ಮಾದದ ಸ್ಥಿತಿಯಲ್ಲಿ ಆನಂದ ಬಾಷ್ಪವನ್ನು ಹರಿಸ್ತಾ ಇರೋದನ್ನು ಇರೋದನ್ನು ಜನರು ನೋಡ್ತಾರೆ. ಅವಳ ಏಕಾಗ್ರತೆ ಕಂಡು ಅವರಿಗೆ ಆಶ್ಚರ್ಯವಾಗುತ್ತೆ. ಆದರೂ ಮೌನ ವಹಿಸಿಯೇ ಇರ್ತಾರೆ ಬಾಬಾರವರ ಸನ್ನಿಧಿಯಲ್ಲಿ. ಸ್ನೇಹಿತರೆ, ಆದ ವಿನೂತನ ಅನುಭವವನ್ನು ನಂತರ ಪತಿಗೆ ತಿಳಿಸ್ತಾಳೆ. ಬಾಬಾ ಅಂತಿಂತವರಲ್ಲ ರೀ, ಅವರು ಶ್ರೀರಾಮ ಸ್ವರೂಪರು, ನನಗೆ ಅದೇ ರೂಪದಲ್ಲಿ ದರ್ಶನ ಕೊಟ್ಟರು ರೀ ಎಂದು ಉಲ್ಲಾಸದಿಂದ ಹೇಳಿಕೊಂಡ್ರೆ ಪತಿ ಪರಿಹಾಸ ಮಾಡ್ತಾನೆ. ಏನೇನು ಏನೆಂದೇ ಶ್ರೀರಾಮನೇ? ಆತ ವ್ಯಂಗ್ಯವಾಗಿ ನಗ್ತಾನೆ. ಏಯ್, ಮೊದಲೇ ಭಾವಜೀವಿ ನೀನು, ಸದಾ ಆ ರಾಮನ ಗುಂಗಿನಲ್ಲೇ ಮುಳುಗಿರ್ತೀಯಲ್ಲ, ಅದಕ್ಕೆ ನಿನಗೆ ರಾಮನಂತೆ ಕಂಡಿರಬಹುದು, ಅಥವಾ ಸುತ್ತಿ ಸುತ್ತಿ ಪಿತ್ತ ನೆತ್ತಿಗೇರಿರಬಹುದು. ಒಂದೆರಡು ನಿಂಬೆ ಹಣ್ಣನ್ನು ನೀರಿಗೆ ಹಾಕ್ಕೊಂಡು ಕುಡಿ, ಎಲ್ಲ ಸರಿಯಾಗತ್ತೆ ಅಂತೇಳಿ ಹಾಸ್ಯ ಮಾಡ್ತಾನೆ.
ಅಲ್ಲ, ಅಲ್ಲಿ ಯಾರಿಗೂ ಕಾಣದ ರಾಮ
ನಿನಗೆ ಮಾತ್ರ ಪ್ರತ್ಯಕ್ಷನಾದ್ನ ಹೇಗೆ? ಆರತಿ ವೇಳೆಯಲ್ಲಿ ತೂಕಡಿಕೆ ನಿದ್ದೆಯಲ್ಲಿ ಕನಸು ಕಂಡಿರಬೇಕು ನೋಡು. ಪತಿ ಗಹಗಹಿಸಿ ನಕ್ಕ. ಉಳಿದವರು ಕೂಡ ಕೂಡ ಆ ಮಾತಿಗೆ ಕೈ ತಟ್ಟಿ ನಕ್ಕರು. ಈ ಕಲಿಕಾಲದಲ್ಲಿ ಅದ್ಯಾವಾಗ ಬಂದ ಶ್ರೀರಾಮ ಹೇಳಿ ಅಪಹಾಸ್ಯ ಮಾಡಿದರು ಎಲ್ಲರೂ. ಆದರೆ ಆ ಗೃಹಿಣಿ ಮಾತ್ರ ತಾಳ್ಮೆಯಿಂದ ನಗಲೂ ಇಲ್ಲ, ಅವರ ಉಪೇಕ್ಷೆಗೆ ಮುನಿಸಿಕೊಳ್ಳಲೂ ಇಲ್ಲ. ಅವಳಿಗಿದ್ದುದು ಒಂದೇ ಅಪೇಕ್ಷೆ, ಅದು ಶ್ರೀರಾಮನ ಅವತಾರವನ್ನು ಬಾಬಾನಲ್ಲಿ ಕಂಡದ್ದು. ಬಾಬಾರಿಂದ ರಾಮನ ಪಾವನ ದರ್ಶನ ಪಡೆದ ಅವಳು ಸ್ಥಿತಪ್ರಜ್ಞೆಯನ್ನು ಪಡೆದಿರ್ತಾಳೆ. ಯಾಕಂದರೆ ಅವಳಿಗೆ ಕಂಡ ಕಂಡ ಕಡೆಯಲ್ಲೆಲ್ಲ ಶ್ರೀರಾಮನ ಸಿರಿಮೊಗವೇ ಕಾಣ್ತಾ ಇರುತ್ತೆ. ಬಾಬಾರವರ ಮುಖವನ್ನು ಅವಳು ಯಾವಾಗೆಲ್ಲ ನೋಡ್ತಾಳೋ ಅಲ್ಲೆಲ್ಲ ಅವಳಿಗೆ ರಾಮನ ಮುಖವೇ ಕಾಣಿಸ್ತಾ ಇರುತ್ತೆ. ಎಳ್ಳು ಕೊನೆ ಮುಳ್ಳು ಮೊನೆ, ಪೊಳ್ಳು ಬೀಜ ಒಳಗೆ ಹೊರಗೆ, ಎಲ್ಲಿ ನೋಡಲಲ್ಲಿ ಲಕ್ಷ್ಮೀ ನಲ್ಲನಿದ್ದಾನೆ, ಎಲ್ಲಿ ನೋಡಲಲ್ಲಿ ಲಕ್ಷ್ಮೀ ನಲ್ಲನಿದ್ದಾನೆ, ಲಕ್ಷ್ಮೀ ನಲ್ಲನಿದ್ದಾನೆ. ಆಕೆ ದಾಸರ ಭಜನೆಯನ್ನು ಗುನುಗುನುತ್ತಾ ಪರಮಾನಂದವನ್ನು ಸವಿಯುತ್ತಾ ಸಂತೃಪ್ತಳಾಗಿ ಬಿಡ್ತಾಳೆ. ಮೂರ್ಖರೊಂದಿಗೆ ವಾದಕ್ಕಿಳಿಯುವುದಕ್ಕಿಂತ ವಾದಕ್ಕಿಳಿಯುವರು ಮೂರ್ಖರೇ ಅಂತ ಆಲೋಚನೆ ಮಾಡ್ತಾಳೆ. ತನಗಾದ ಈ ಆನಂದವನ್ನು ಅವಳು ಅನುಭವಿಸ್ತಾಳೆ. ಜನ್ಮದ ಪುಣ್ಯದ ಫಲವೋ ಇದು ಅಂತೇಳಿ ಬಾಬಾರವರಿಗೆ ಪದೇ ಪದೇ ನಮಸ್ಕರಿಸ್ತಾಳೆ, ಕೃತಜ್ಞತೆಗಳನ್ನು ಸಹ ಅರ್ಪಿಸ್ತಾಳೆ. ಆನಂದಮಯ ಸ್ಥಿತಿಯಲ್ಲಿ ಮತ್ತೆರಡು ದಿನಗಳು ಸರಿತವೆ. ಅವಳ ಪತಿರಾಯನ ಚಟುವಟಿಕೆ ಮಾತ್ರ ಶಾಂತವಾಗಲೇ ಇಲ್ಲ. ಅದೇಕೋ ಶಿರಡಿಯಲ್ಲಿ ಸರಿಯಾದ ಸಂಪಾದನೆಯೇ ಇಲ್ಲ. ಅದೇ ಅತೃಪ್ತಿಯಿಂದ ನಿದ್ದೆಗೆ ಜಾರ್ತಾನೆ. ಅವನಾಗಲೇ ದೊಡ್ಡ ಪಟ್ಟಣಕ್ಕೆ ಬಂದು ತಂಗಿರ್ತಾನೆ ಆ ಕನಸಲ್ಲಿ. ಅಷ್ಟರಲ್ಲೇ ಪೊಲೀಸರು ಅವನನ್ನು ಹೆಡೆಮುರಿ ಕಟ್ಟಿ ಬಂದಿಗೃಹಕ್ಕೆ ತಳ್ಳಿಬಿಡ್ತಾರೆ. ತಾನೇನು ಅಪರಾಧ ಮಾಡಿದೆ, ತನಗೇಕೆ ಹೀಗಾಯಿತು? ಆತ ಆತ ತಬ್ಬಿಬ್ಬಾಗಿ ಕಾರಾಗೃಹದ ಕಬ್ಬಿಣ ಸರಳುಗಳ ಬಾಗಿಲನ್ನು ಹಿಡಿದು ನಿಂತ. ಏನಾಶ್ಚರ್ಯ, ಬಾಗಿಲಾಚೆ ಬಾಬಾ ನಿಂತಿದ್ದಾರೆ. ಅವನಿಗೆ ಉಡುಗಿದ್ದ ಚೈತನ್ಯ ಮರಳಿಬಿಡತ್ತೆ. ಆತ ಅಂಗಲಾಚಲಾರಂಭಿಸ್ತಾನೆ. ಅಯ್ಯೋ ಬಾಬಾ, ನಿಮ್ಮ ಕೀರ್ತಿ ಕೇಳಿ ನಿಮ್ಮಲ್ಲಿಗೆ ಬಂದೆ. ಆಪತ್ ನಿವಾರಕ, ಇಂತಹ ವಿಪತ್ತೊದಗಿತು, ನಂದೇನು ಅಪರಾಧ? ಸರಳುಗಳಿಗೆ ತಲೆ ಚಚ್ಚಿಕೊಂಡ ಆ ಗಾಯಕ. ಬಾಬಾ ಶಾಂತವಾಗಿ ಸೌಮ್ಯವಾಗಿ ಹೇಳಿದರು, ನಿನ್ನ ಪ್ರಾರಬ್ಧ ಕರ್ಮಗಳ ಫಲ ನೀನೇ ಅನುಭವಿಸಬೇಕು, ನನ್ನನ್ನೇಕೆ ಹೊಣೆ ಮಾಡುತ್ತೀಯ? ಗಾಯಕ ಅಳುತ್ತಾ ಬಡಬಡಿಸ್ತಾನೆ, ಅಂತಹ ಕೆಟ್ಟ ಕೆಲಸ ಏನಾಗಿದೆ ನನ್ನಿಂದ? ಇಂತಹ ದುರ್ದಶೆ ಪ್ರಾಪ್ತವಾಗುವಂಥ ಅಕ್ಷಮ್ಯ ಅಪರಾಧಗಳನ್ನೇ ನಾನು ಮಾಡಿದವನಲ್ಲ. ಬಾಬಾ ನಗ್ತಾರೆ. ಬಹುಶಃ ಈ ಜನ್ಮದಲ್ಲಿ ಮಾಡಿಲ್ಲದಿರಬಹುದು, ಹಿಂದಿನ ಜನ್ಮಗಳ ಸಂಚಿತ ಪಾಪವಿರಬಹುದು. ನೀನೇ ಬಿತ್ತಿದಂತೆ ತಾನೇ ಬೆಳೆ. ಗಾಯಕ ಭೂಮಿಗಿಳಿದು ಹೋಗ್ಬಿಡ್ತಾನೆ, ಬಿದ್ದುಬಿಡ್ತಾನೆ ಅಲ್ಲೇ ಕುಸಿದು. ಬಾಬಾ, ನಾನೊಬ್ಬ ಬಡಜೀವಿ, ಗತ ಜನ್ಮವೂ ಪುನರ್ಜನ್ಮವೂ ಒಂದೂ ನಾನರಿಯೆ. ಒಂದು ವೇಳೆ ಅಂತಹ ಕರ್ಮಗಳಿದ್ದವೆಂದೇ ಆದರೂ ನಿಮ್ಮಂತಹ ಸತ್ಪುರುಷರ ಸಾನ್ನಿಧ್ಯದಲ್ಲೂ ಸವಿಯದೇ ಅದು. ಸಾಕ್ಷಾತ್ ಅಗ್ನಿರೂಪ ನೀವು. ನನ್ನ ಪಾಪಗಳು ಅದರಲ್ಲಿ ಭಸ್ಮವಾಗಬೇಕು, ಅದೇ ನ್ಯಾಯ. ಸಂತರ ದರ್ಶನ ಮಾತ್ರದಿಂದ ಸಕಲ ಪಾಪ ನಿವಾರಣೆ ಅನ್ನೋದು ಸುಳ್ಳ ಹಾಗಿದ್ರೆ? ಹಾಗಂತ ಕೇಳ್ತಾನವನು. ಬಾಬಾ ಮಂದಹಾಸ ಬೀರುತ್ತಾ ಕೇಳುತ್ತಾರೆ, ನಿಜವಾಗಿಯೂ ನಿನ್ನಲ್ಲಿ ಅಂತಹ ದೃಢನಂಬಿಕೆ ಇದೆಯಾ ನನ್ನ ಬಗ್ಗೆ? ಇಲ್ಲ ಬಾಬಾ, ಇದೆ ಇದೆ ಅಂತ ಹೇಳ್ತಾನವನು. ಬಾಬಾ ಅವನ ಕಣ್ಮುಚ್ಚಲು ತಿಳಿಸ್ತಾರೆ. ಅಂತೆಯೇ ಅವನು ಬಿಗಿಯಾಗಿ ಕಣ್ಮುಚ್ಕೊಳ್ತಾನೆ. ಅದೇನೋ ಭಾರೀ ಬಂಡೆಯೊಂದು ದಡಾಲನೆ ಬಿದ್ದ ಸದ್ದಾಗತ್ತೆ. ಆ ಭಯಂಕರ ಸದ್ದಿಗೆ ಬೆದರಿ ಕಣ್ಬಿಟ್ಟು ನೋಡ್ತಾನೆ. ಅವನೇನೋ ಕಾರಾಗೃಹದಿಂದ ಬಿಡುಗಡೆಯಾದಂತೆ ಅವನಿಗೆ ಅನ್ಸುತ್ತೆ. ಆದರೆ ಅವನನ್ನ ಬಂಧಿಸಿ ತಂದಿದ್ದ ಆರಕ್ಷ ಕೆಳಗೆ ಸತ್ತು ಬಿದ್ದಿರ್ತಾನೆ. ರಕ್ತ ಹರಿತಾ ಇರತ್ತೆ ನೆಲದ ಮೇಲೆ. ಈ ಭೀಕರತೆಯನ್ನು ಕಂಡು ತತ್ತರಿಸಿ ಹೋಗ್ತಾನೆ ಆ ಗಾಯಕ. ಬಾಬಾರವರ ಕಡೆಗೆ ಭಯದಿಂದ ನೋಡ್ತಾನೆ. ಏನಾಯ್ತು ಬಾಬಾ, ಇದು ಹೇಗಾಯ್ತು, ನನ್ನ ಮೇಲೆ ಬರುತ್ತೆ ಇದು ಬಾ ಅಂಥೇಳಿ ಆತಂಕದಿಂದ ಬಾಬಾರವರ ಕಡೆಗೆ ನೋಡ್ತಾನೆ. ಬಾಬಾ ತಲೆ ಆಡಿಸ್ತಾ ನಗ್ತಾ ಬಾಬಾ ಹೇಳ್ತಾರೆ, ಇದೀಗ ಸರಿಯಾಗಿ ಸಿಕ್ಕಿ ಬಿದ್ದೆ ನೀನು. ಮತ್ತೆ ಮತ್ತೆ ಇವರ ಮೇಲಿನ ಆರಕ್ಷಕರು ಬಂದು ನಿನ್ನನ್ನು ಬಂಧಿಸಿ ನರಕ ದರ್ಶನ ಮಾಡಿಸ್ತಾರೆ ನಿನಗೆ, ನೋಡು ಅಂತ ಹೇಳಿ ಹೇಳ್ತಾರೆ ಬಾಬಾ. ಆ ಗಾಯಕ ಕುಸಿದು ಬಿದ್ದುಬಿಡ್ತಾನೆ. ಹಾಲುಣಿಸುವ ತಾಯಿಯ ಹಾಲಾಹಲವಿತ್ತರೆ ಹಸುಳಿಯ ಗತಿ ಏನು? ನೀವೇ ನನ್ನನ್ನಿಂತಹ ಅಧೋಗತಿಗಿಳಿಸಿದರೆ ನನಗಿನ್ನೆಲ್ಲಿ ಸದ್ಗತಿ ಬಾಬಾ? ಬಾಬಾ ಕರುಣೆ ತೋರಿಸ್ರಿ, ಕಾಪಾಡ್ರಿ, ನೀವಲ್ಲದೆ ನನಗ್ಯಾರೂ ದಿಕ್ಕಿಲ್ಲ, ನನಗೆ ದಿಕ್ಕೇ ತೋರಿಸ್ತಾ ಇಲ್ಲ. ಗಾಯಕ ಬೋರಿಡ್ತಾ ಆಳ್ತಾನೆ, ಮತ್ತೆ ಬೇಡ್ತಾನೆ. ಬಾಬಾ ಗಂಭೀರ ಮುದ್ರೆ ತಾಳ್ತಾರೆ. ಹಾಗೇನು ಸರಿ, ಮತ್ತೆ ಅವನಿಗೆ ಹೇಳ್ತಾರೆ ಕಣ್ಮುಚ್ಚು. ಅವನು ಆಯಿತು ಆಯಿತು ಅಂತೇಳಿ ಕಣ್ಮುಚ್ತಾನೆ. ಕಣ್ಬಿಡು ಅಂತ ಹೇಳಿ ಬಾಬಾರವರು ಹೇಳ್ತಾರೆ. ಅವನು ನಡುಗುತ್ತಾ ನಿಧಾನವಾಗಿ ಮತ್ತೇನಪ್ಪ ಅಂತ ಹೇಳಿ ಎದುರುಕೊಂಡು ಎದುರುಕೊಂಡು ಕಣ್ಬಿಡ್ತಾನೆ. ಆತ ಆರಕ್ಷಕ ಠಾಣೆಯಲ್ಲೇ ಇರಲಿಲ್ಲ, ಕಾರಾಗೃಹವೂ ಇರಲಿಲ್ಲ. ರಕ್ತ ಸಿಕ್ತನಾದ ಆ ಮನುಷ್ಯನೂ ಮಾಯ. ಗಾಯಕ ಆರ್ದ್ರನಾಗಿ ಬಾಬಾರವರ ಶ್ರೀ ಚರಣಗಳಲ್ಲಿ ಬಿದ್ದು ಹೊರಳಾಡ್ಬಿಡ್ತಾನೆ. ನನ್ನ ಮೇಲೆ ಕೃಪೆ ಮಾಡಿದ್ರಿ, ಕರುಣೆ ತೋರಿಸಿದ್ರಿ ಅಂತ ಹೇಳಿ ಗೋಳಾಡಲಿಕ್ಕೆ ಶುರು ಮಾಡ್ತಾನೆ. ಆದರೆ ಬಾಬಾನಿಗೆ ಆತ ಮತ್ತೊಂದು ಸ್ಪಷ್ಟೀಕರಣ ನೀಡಬೇಕಾಗಿರುತ್ತೆ. ಬಾಬಾ ಕೇಳ್ತಾರೆ, ಆಗಲೂ ಕಾಲಿಗೆ ಬಿದ್ದೆ, ಈಗಲೂ ಕಾಲು ಹಿಡಿಯುತ್ತಿದ್ದೀಯ, ಆದರೆ ನಿಜ ಹೇಳು, ನಿನ್ನ ಮೊದಲಿನ ನಮಸ್ಕಾರಕ್ಕೂ ಈಗಿನ ನಮಸ್ಕಾರದಲ್ಲೂ ಏನಾದರೂ ವ್ಯತ್ಯಾಸವಿದೆಯಾ? ಸರಿಯಾಗಿ ಆಲೋಚಿಸಿ ಉತ್ತರಿಸು, ಸುಮ್ಮನೆ ಕಾಟಾಚಾರದ ಉತ್ತರ ಬೇಡ ನನಗೆ ಅಂತ ಹೇಳಿ ಬಾಬಾ ಹೇಳ್ತಾರೆ.
ಆದರೆ ಆತ ಆಲೋಚಿಸದೇನೆ ತಟ್ಟನೆ ಉತ್ತರ ಹೇಳ್ಬಿಡ್ತಾನೆ. ಆ ಎರಡೂ ನಮಸ್ಕಾರಗಳಲ್ಲಿ ಆಕಾಶ ಪಾತಾಳದ ಅಂತರವಿದೆ ಬಾಬಾ. ಮೊದಲು ಹಾಕಿದ ನಮಸ್ಕಾರದ ಹಿಂದೆ ಕೇವಲ ಶ್ರೀಮಂತಿಕೆ ಹಾಗೂ ನಿಮ್ಮಿಂದ ಹಣ ಪಡೆಯುವ ಅಭಿಲಾಷೆ ಇತ್ತು. ಈಗ ನಾನು ಯಾವುದನ್ನೂ ಬಯಸದೆ ಬರಿಯ ನನ್ನ ಆತ್ಮ ತೃಪ್ತಿಗಾಗಿ ಗುರುವೆಂಬ ಭಯಭಕ್ತಿಯಿಂದ ಮಾಡುತ್ತಿರುವ ಪ್ರಾಮಾಣಿಕ ನಮನಗಳು. ಮೊದಲು ನನ್ನ ಮನಸ್ಸಿನಲ್ಲಿ ನೀವೊಬ್ಬ ಯವನನೆಂಬ ತಿರಸ್ಕಾರವಿತ್ತು. ಆದರೂ ಧನದಾಹದ ಮುಂದೆ ಯಾವುದೂ ನಿಲ್ಲಲಿಲ್ಲ. ಒಳ ಒಳಗೆ ಹಿಂದೂ ಧರ್ಮವನ್ನು ಭ್ರಷ್ಟತೆಯತ್ತ ಒಯ್ಯುವ ಅಧರ್ಮಿ ಎಂಬ ಅಸಹನೆ ಇತ್ತು. ಆದರೀಗ ನನ್ನ ಮನಸ್ಸು ನಿರ್ಮಲವಾಗಿದೆ. ಬಾಬಾ ಛೇಡಿಸ್ತಾರೆ, ಓಹೋ, ಯವನನೆಂಬ ತಿರಸ್ಕಾರವಿತ್ತೋ? ಸರಿ ಸರಿ, ಆದರೆ ಮುಸಲ್ಮಾನರ ಧರ್ಮಗುರುಗಳಲ್ಲಿಯೂ ನಂಬಿಕೆ ಇಟ್ಟಿದ್ದು ಸುಳ್ಳೋ? ಗಾಯಕ ತೊದಲುತ್ತಾ ಇಲ್ಲವೆಂದ. ಅದು ಹೇಗೆ ಇಲ್ಲವೋ? ಬಾಬಾ ಗದರಿಸಿ ಕೇಳ್ತಾರೆ. ಮನೆಯಲ್ಲೊಂದು ಪಂಜ ಇಲ್ಲವೇನೋ? ಸ್ನೇಹಿತರೆ, ಪಂಜ ಅಂದರೆ ಮುಸಲ್ಮಾನರು ಧಾರ್ಮಿಕ ಗೋರಿಗೆ ಪೂಜೆ ಸಲ್ಲಿಸ್ತಾರಲ್ಲ ಅದು ಸ್ನೇಹಿತರೆ. ಮನೆಯಲ್ಲಿ ಕಾಡಬೀಬಿ ಎಂಬ ದೇವತೆ ಇದೆಯಲ್ಲ ಮುಸಲ್ಮಾನರದು, ಅದಕ್ಕೇಕೆ ನೀನು ದಿನನಿತ್ಯ ಪ್ರಾರ್ಥನೆಯನ್ನು ಸಲ್ಲಿಸ್ತೀಯ? ಹಾಗಾದರೆ ಅದರ ಹತ್ರ ದಿನನಿತ್ಯ ಪ್ರಾರ್ಥನೆ ಮಾಡಿ ಒಳ್ಳೇದಾಗ್ಲಿ ಅಂತ ಹೇಳಿ ಬೇಡ್ತಿರ್ತೀಯಲ್ಲ ಅಂತ ಹೇಳಿ ಹೇಳ್ತಾರೆ ಬಾಬಾ. ಬಾರವರು ಒಂದರ ಮೇಲೆ ಒಂದರ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಹೋದಂತೆ ಇವನು ಗಾಬರಿ ಆಗ್ಬಿಡ್ತಾನೆ. ಅಂದರೆ ನನ್ನ ಹಿಂದಿನ ವೃತ್ತಾಂತವೆಲ್ಲ ಗೊತ್ತಿವರಿಗೆ ಅಂತ ಹೇಳಿ. ಆವಾಗ ಅವನಿಗೆ ಅರಿವಾಗ್ಬಿಡತ್ತೆ, ಇವರು ಸಾಮಾನ್ಯರಲ್ಲ. ಗೋಮುಖನಾಗಿ ಎಲ್ಲವನ್ನು ಸೊಲ್ಲೆತ್ತದೆ ಒಪ್ಕೊಂಡ್ಬಿಡ್ತಾನೆ. ಬಾಬಾ ಕೇಳುತ್ತಾರೆ, ಮತ್ತ್ಯಾಕೋ ಹಿಂದೂ ಮುಸಲ್ಮಾನನೆಂಬ ಭೇದ ಭಾವ ನಿನಗೆ? ಒಳ್ಳೆಯದೆಲ್ಲ ಇದು, ಒಳ್ಳೆಯದೆಲ್ಲ ಆದದು ನಿನ್ನಿಂದ, ಕೆಟ್ಟದಕ್ಕೆಲ್ಲ ಬೇರೆಯವರು ಹೊಣೆ ಅಲ್ಲವೇ? ಗಾಯಕನ ಅಹಂಕಾರ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡತ್ತೆ. ಅವನಿಗೆ ಮನೆಯಲ್ಲಿ ಹಿರಿಯರು ಪೂಜಿಸುತ್ತಿದ್ದ ಗುರು ರಾಮದಾಸರ ಸ್ಮರಣೆ ತೇಲಿ ಬರುತ್ತೆ. ದನ ಪಿಶಾಚಿ ಮೆಟ್ಟಿಕೊಂಡ ನಂತರ ತಾನು ಧಾರ್ಮಿಕ ಭಾವನೆಗಳನ್ನೆಲ್ಲ ಗೋರಿ ತೋಡಿ ಹುಗಿದಿದ್ದೆ, ಅದೆಲ್ಲ ಅವನಿಗೆ ಅರಿವಾಗ್ಬಿಡತ್ತೆ. ಹೇಳ್ತಾರೆ, ಒಮ್ಮೆ ಕಣ್ಮುಚ್ಚಿ ಬಿಡು ನೋಡೋಣ ಅಂತ ಹೇಳಿ. ಆಗ ಅವನು ಹಾಗೆ ಬಾಬಾರವರು ಹೇಳಿದಂತೆ ಕಣ್ಮುಚ್ಚಿ ಕಣ್ಬಿಡ್ತಾನೆ. ಆಗ ಅವನಿಗೆ ಕಾಣಿಸೋದು ಗುರು ರಾಮದಾಸರು ಭವ್ಯವಾಗಿ ನಿಂತಿರ್ತಾರೆ. ಅವನ ಕುಲಗುರುವಾದ ರಾಮದಾಸರು ಭವ್ಯವಾಗಿ ನಿಂತಿರ್ತಾರೆ. ಗಾಯಕ ಅವರ ಪಾದ ಸ್ಪರ್ಶಿಸಲು ಮುಂದಾದಾಗ ರಾಮದಾಸರು ಅದೃಶ್ಯರಾಗ ಅವನು ಹಿಡಿದಿರೋದು ಬಾಬಾರವರ ಪಾದಗಳನ್ನಾಗಿರ್ತತೆ. ಮುಟ್ಟಿದ್ದು ಬಾಬಾರವರ ಪಾದಗಳನ್ನು, ಅವನು ಕಂಡಿದ್ದು ರಾಮದಾಸರ ರೂಪವನ್ನು. ಬಾಬಾರವರ ದೈವಿಕತೆಯ ಅನುಭವ ಆಗ್ಬಿಡುತ್ತೆ ಅವನಿಗೆ. ನನ್ನ ಹೆಂಡತಿಗೆ ರಾಮ ಅಂದರೆ ತುಂಬ ಇಷ್ಟ, ಹಾಗಾಗಿ ರಾಮನ ರೂಪದಲ್ಲೇ ಅವಳ ಭಕ್ತಿಗೆ ಒಲಿದಿದ್ರಲ್ಲ ಬಾಬಾ ಅಂತ ಹೇಳಿ ಅವನಿಗೆ ಅರಿವಾಗತ್ತೆ. ಆಗ ಅವನು ಒಂದು ಪ್ರಶ್ನೆಯನ್ನು ಬಾಬಾರವರಿಗೆ ಕೇಳ್ತಾನೆ ಸ್ನೇಹಿತರೆ. ಬಾಬಾ, ನಿಮ್ಮ ವಯಸ್ಸೆಷ್ಟು? ನಿಮ್ಮನ್ನು ನೋಡಿದರೆ ಬಹಳ ವಯಸ್ಸಾದವರಂತೆ ಕಾಣ್ತಿದ್ದೀರಾ ಅಂತ ಕೇಳ್ತಾನೆ. ಬಾಬಾ ಕನಲಿದರು. ಆಹಾ, ನನ್ನನ್ನೇ ಮುದುಕ ಎನ್ನುತ್ತಿದ್ದೀಯಾ? ನೋಡೋಣ, ಒಂದಷ್ಟು ದೂರ ನನ್ನೊಂದಿಗೆ ಓಡಬಲ್ಲೆಯಾ? ಬಾ, ಪ್ರಯತ್ನಿಸು. ಬಾಬಾ ಹೇಳ ಹೇಳುತ್ತಾ ನಾಗಾಲೋಟದಿಂದ ಓಡುತ್ತಾರೆ. ಗಾಯಕ ಹಿಂಬಾಲಿಸ್ತಾನೆ. ಬಾಬಾ ಓಡುವ ರಭಸಕ್ಕೆ ಧೂಳೆದ್ದು ಧೂಳಿನ ಮಂದ ಪದರವೇ ಸೃಷ್ಟಿಯಾಗತ್ತೆ. ಬಾಬಾರವರ ಆಕೃತಿ ಅದರಲ್ಲೇ ಲೀನವಾಗಿ ಹೋಗ್ಬಿಡತ್ತೆ. ಧಡಕ್ಕನೆ ಎಚ್ಚರವಾಗಿ ಎದ್ದು ಕುಳಿತುಬಿಡ್ತಾನೆ.
ಬಿಡ್ತಾನೆ ಕನಸಿನಿಂದ. ಸ್ನೇಹಿತರೆ, ಇದೆಲ್ಲ ಅವನ ಕನಸಿನಲ್ಲಾದ ಅನುಭವ. ಬೆವರಿದ ಮೈ, ಅಯೋಮಯವಾದ ಮೆದುಳು, ಇದುವರೆಗೂ ನಡೆದಿದ್ದೇನು, ಎಷ್ಟೊಂದು ಗಾಬರಿ ಬಿದ್ದೆ, ಎಷ್ಟೊಂದು ಹೊಯ್ದಾಡಿದೆ, ಎಲ್ಲ ಕನಸೇನೋ? ಆದರೆ ಬಾಬಾ? ಗಾಯಕನಿಗೆ ತನಗೆ ಬಿದ್ದ ಕನಸು ಹುಚ್ಚುಚ್ಚು ಸ್ವಪ್ನವಲ್ಲ ಎನಿಸಲಾರಂಭಿಸುತ್ತೆ. ಅದರಲ್ಲೇನೋ ಗುಹ್ಯವಿದೆ. ಗಾಯಕ ಗಂಭೀರನಾಗ್ತಾನೆ. ಬಳಿಯಲ್ಲಿ ಮುಗ್ಧವಾಗಿ ನಿದ್ರಿಸುತ್ತಿರುವ ಮಡದಿಯನ್ನು ನೋಡ್ತಾನೆ. ಈಕೆಯ ಮಾತುಗಳನ್ನು ಅಲ್ಲಗಳೆದು ಎಷ್ಟೊಂದು ಬಾಬಾರವರ ಬಗ್ಗೆ ಕುಹಕ ಮಾತುಗಳನ್ನು ಆಡ್ಬಿಟ್ಟೆ ಅಂತ ಹೇಳಿ ಅಲ್ಲೇ ಅಂದ್ಕೊಳ್ತಾನೆ. ನಿಜಕ್ಕೂ ಈಕೆಯೇ ಪುಣ್ಯವತಿ. ಹತ್ತಿರವಿದ್ದ ಅಮೃತದ ಬಿಂದಿಗೆಯನ್ನು ಒದ್ದು ಉಪ್ಪು ನೀರಲ್ಲಿ ಬಾಯಾರಿಕೆ ತಣಿಸಲು ಪ್ರಯತ್ನಿಸಿದಾತ ನಾನು. ಅಯ್ಯೋ ನನ್ನ ಭ್ರಮೆಯೇ. ಈಗ ಗಾಯಕನಿಗೆ ನಾಣ್ಯ ಒಂದು ಲೋಹದ ಚೂರು ಅಷ್ಟೆ, ಇದು ಕೇವಲ ನಮ್ಮ ಅವಶ್ಯಕತೆಗೆ ಮಾತ್ರ, ಅದಕ್ಕಾಗಿ ಇಷ್ಟೆಲ್ಲ ಪಾಡುಪಟ್ಟೆನೆ ಎಂಬ ಲಜ್ಜೆಯೂ ಉಂಟಾಗತ್ತೆ. ಮರುದಿನ ಸಂಗೀತ ವಾದ್ಯಗಳೆಲ್ಲ ಇದ್ದಲೇ ಇರ್ತವೆ. ನಲ್ಲಿದ್ದ ಲೋಭ ಮೋಹಗಳು ದಗ್ಧವಾಗಿ ಹೋಗ್ಬಿಡ್ತವೆ. ಬಾಬಾರಲ್ಲಿ ಅತ್ಯಾಸಕ್ತಿ, ಅತಿ ಪ್ರೀತಿ ಉದಯಿಸುತ್ತೆ. ಸ್ವಪ್ನವನ್ನೇ ಹಗಲೆಲ್ಲ ಮೆಲುಕು ಹಾಕುತ್ತಾನೆ. ಸ್ವಪ್ನದಲ್ಲಿನ ಬಾಬಾರವರ ಪ್ರಶ್ನೆ ಉತ್ತರಗಳು ಅದೆಷ್ಟು ಅರ್ಥಪೂರ್ಣವಾಗಿದ್ವು ಅಂತ ಹೇಳಿ ಕಣ್ಣಿದ್ದು ಕುರುಡನಂತಿದ್ದವನಿಗೆ ಬಾಬಾ ಕಣ್ತೆರೆದು ಬೆಳಕ ಹಾದಿಯಲ್ಲಿ ನಡೆಯಲು ಕಲಿಸಿದ್ರು ಅಂತ ಹೇಳಿ ಅಂದ್ಕೊಳ್ತಾನೆ. ಗಾಯಕನಲ್ಲಿ ಅಪಾರ ಪರಿವರ್ತನೆ ಉಂಟಾಗತ್ತೆ. ಅಂದು ಆರತಿಯ ಸಮಯದಲ್ಲಿ ಬಾಬಾರವರು ಎರಡು ಮಿಠಾಯಿಗಳನ್ನು, ಎರಡು ರೂಪಾಯಿಗಳನ್ನು ಅವನಿಗೆ ಕೊಡ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ. ಇನ್ನಷ್ಟು ದಿನ ಇಲ್ಲೇ ಇರುವಂತೆ ಅಣತಿ ಇತ್ತ ಬಾಬಾ ಅವರನ್ನು ಬೀಳ್ಕೊಡುವಾಗ ಆಶೀರ್ವದಿಸುತ್ತಾ ಹೇಳ್ತಾರೆ, ಎಲ್ಲ ನಿನ್ನ ಅಭೀಷ್ಟ ನೆರವೇರಿಸುತ್ತಾನೆ, ನೀನು ಬಯಸಿದ್ದೇ ನಿನ್ನದಾಗತ್ತೆ, ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ, ಎಲ್ಲ ಶುಭವಾಗುತ್ತದೆ ಅಂತ ಹೇಳಿ ಅವನನ್ನು ಹರಸ್ತಾರೆ. ಅದ ಬಾಬಾರವರನ್ನು ಬಿಟ್ಟು ಹೋಗ್ಬೇಕನ್ನೋ ಭಾರವಾದ ಹೃದಯದಿಂದ ಶಿರಡಿ ಬಿಟ್ಟು ತೆರಳುವ ಆ ಭಜನಾ ಮಂಡಳಿಯವರು ಬಯಸಿ ಬಂದಷ್ಟು ಧನರಾಶಿ ಶಿರಡಿಯಲ್ಲಿ ಅವರಿಗೆ ದಕ್ಕಲಿಲ್ಲ. ಆದರೆ ಬಾಬಾರವರ ಆಶೀರ್ವಾದ ಅಂತೂ, ಬಾಬಾರವರು ಏನು ಆಶೀರ್ವಾದ ಮಾಡಿದ್ರಲ್ಲ ಅದು ಖಂಡಿತವಾಗಿಯೂ ಅವರ ಜೀವನದಲ್ಲಿ ನೆರವೇರುತ್ತೆ ಸ್ನೇಹಿತರೆ. ಬಾಬಾರವರು ಹೇಳಿದಂತೆ ಅವರ ಜೀವನದಲ್ಲಿ ಅನಂತ ಬಾಬಾರವರ ಅನಂತ ಕೃಪೆಯಿಂದ ಅವನಿಗೆ ಯಥೇಚ್ಛವಾದ ಸಂಪತ್ತು ಕೈ ಹತ್ತುತ್ತೆ. ದಾರಿಯುದ್ದಕ್ಕೂ ಕಾಣಿಕೆ ದ್ರವ್ಯಗಳ ಸುರಿಮಳೆಯೇ ಆಗತ್ತೆ. ಬಾಬಾರವರ ಕೃಪೆ ಅಂದರೆ ಇದೇ ಸ್ನೇಹಿತರೆ. ಬಾಬಾರವರೆಡೆಗೆ ನಾವು ಸಾಕ್ತಾ ಇದ್ದೀವಿ ಅಂದರೆ ಮೊದಲು ನಮ್ಮ ಪ್ರಾರಬ್ಧ ಕರ್ಮ ಕಳೆಯೋದಾಗತ್ತೆ, ಮೊದಲು ನಮಗೆ ಮಾರ್ಗದರ್ಶನ ನೀಡೋದಾಗತ್ತೆ. ನಾವು ಎಲ್ಲ ರೀತಿಯಲ್ಲೂ ಸರಿಯಾಗಿ ಒಂದು ಒಳ್ಳೆಯ ದಾರಿಯಲ್ಲಿ ಹೋಗ್ತೀವ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀವ, ದೃಢವಾದ ವಿಶ್ವಾಸವನ್ನು ಇಟ್ಕೊಳ್ತೀವ, ದೃಢವಾದ ನಿರ್ಧಾರಗಳೊಂದಿಗೆ ಸಾಕ್ತೀವ, ದೃಢವಾದ ಒಳ್ಳೆಯ ದಾರಿಗಳನ್ನು ಆಯ್ಕೆ ಮಾಡ್ಕೊಳ್ತೀವ, ಸಂಪೂರ್ಣವಾಗಿ ನಮ್ಮನ್ನು ನಾವು ಅವರ ಪಾದಗಳಲ್ಲಿ ಅರ್ಪಣೆ ಮಾಡ್ಕೊಂಡಿರ್ತೀವ, ಶರಣಾಗತರಾಗಿರ್ತೀವ. ಇವೆಲ್ಲವೂ ಆದಷ್ಟು ಇವೆಲ್ಲವೂ ಅತಿ ಮುಖ್ಯವಾಗಿ ಬಾಬಾರವರು ಪರಿಶೀಲನೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಇವೆಲ್ಲ ಪರೀಕ್ಷೆಗಳನ್ನು ನಾವು ಗೆದ್ದಿದ್ದೇ ಆದರೆ ಶಾಶ್ವತ ಸುಖ ಸಿಗೋದಂತೂ ಗ್ಯಾರಂಟಿ ಸ್ನೇಹಿತರೆ. ನಾವೇನೀಗ ಗುರುವಿನತ್ತ ಸಾಕ್ತಾ ಇದ್ದೀವಲ್ಲ, ಖಂಡಿತ ಕೆಲವು ಸಮಯ ನಮಗೆ ಕಷ್ಟಗಳಿರ್ತವೆ, ಸಮಸ್ಯೆಗಳು ಎದುರಾಗ್ತವೆ. ಹಾಗೆ ಆ ಸಮಸ್ಯೆಗಳು, ಆ ಕಷ್ಟಗಳು, ಆ ದುಃಖಗಳು ಎದುರಾದಾಗೆಲ್ಲ ನಾವು ಬಾಬಾನ ನಾಮಸ್ಮರಣೆ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಅಂಥ ಸಮಸ್ಯೆಗಳಿಗೆ ಪರಿಹಾರವೂ ಕೂಡ ಅವರೇ ಕೊಡ್ತಾರೆ ಸ್ನೇಹಿತರೆ. ಆ ದೃಢವಾದ ನಂಬಿಕೆ, ವಿಶ್ವಾಸ ನಮ್ಮಲ್ಲಿ ಇರಬೇಕಷ್ಟೆ. ಕೂಡ ಹಣದ ಉದ್ದೇಶ ಇಟ್ಕೊಂಡೇ ಅಲ್ಲಿಗೆ ಬಂದ. ಆದರೆ ಅವನಿಗೆ ಜ್ಞಾನ ಕಲಿಸಿದ್ರು, ಬುದ್ಧಿ ಕಲಿಸಿದ್ರು, ಒಳ್ಳೆಯ ದಾರಿಯಲ್ಲಿ ನಡೆಯುವ ಮಾರ್ಗದರ್ಶನವನ್ನು ನೀಡಿದರು.
ಅವನ ಹೆಂಡತಿಯ ಭಕ್ತಿಗೆ ಮೆಚ್ಚಿ ಬಾಬಾರವರು ಅವಳ ಆರಾಧ್ಯ ದೈವವಾದ ರಾಮನ ದರ್ಶನವನ್ನು ಕೊಟ್ಟರು. ಕೂಡ ಆಸೆ ಬುರುಕ, ದನದ ಆಸೆಯಿಂದ ಅಲ್ಲಿಗೆ ಬಂದಿದ್ರೂ ಕೂಡ ಅವನಿಗೂ ಸಹ ಮಾರ್ಗದರ್ಶನ ಮಾಡಿ ಜ್ಞಾನವನ್ನು ಕರುಣಿಸಿದ್ರು. ಹಾಗೆ ಬಾಬಾರವರು ಆಶೀರ್ವಾದ ಮಾಡಿದ್ದು ಹೇಗಿತ್ತು ಅಂದರೆ, ಅವರ ಜೀವನದಲ್ಲಿ ಹಣಕ್ಕೆ ಯಾವತ್ತೂ ಹಾತೊರೆಯಲೇ ಇಲ್ಲ. ಹಣದ ಸಮಸ್ಯೆಯೂ ಅವ್ರ ಜೀವನದಲ್ಲಿ ಯಾವತ್ತಿಗೂ ಬರಲಿಲ್ಲ. ಅಷ್ಟು ಸುಖ ಸಮೃದ್ಧಿಯಿಂದ ಅವ್ರ ಜೀವನವನ್ನು ಅವ್ರ ಕುಟುಂಬದ ಜೊತೆಗೆ ಅವ್ರ ಊರಿಗೆ ಹೋಗಿ ಅವರು ನಿಶ್ಚಿಂತೆಯಿಂದ ಬಾಳಿದ್ರು ಅಂತ ಈ ಕಥೆಯ ಒಂದು ನೀತಿಯಾಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಈಗ ಬಾಬನ ಕಡೆಗೆ ಸಾಕ್ತಾ ಇದ್ದೀವ, ಖಂಡಿತವಾಗಿ ದೃಢವಾದ ನಂಬಿಕೆ ಇಡಬೇಕು, ಅವರ ನಾಮ ಸ್ಮರಣೆಯನ್ನು ಮಾಡಬೇಕು. ಅನವರತ ಅವರು ಕೊಡೋ ಸಂಕೇತಗಳನ್ನು, ಸೂಚನೆಗಳನ್ನು ನಾವು ಗಮನಿಸ್ತಾ ಗಮನಿಸ್ತಾ ಧೈರ್ಯವಾಗಿ ಭರವಸೆಯಿಂದ ನಮ್ಮ ಹೆಜ್ಜೆಗಳನ್ನು ಅವರು ಹೆಜ್ಜೆಗಳ ಜೊತೆ ಬೆರೆಸ್ತಾ ಹೋದರೆ ಖಂಡಿತ ಅತ್ಯದ್ಭುತವಾದ ಫಲಗಳನ್ನೇ ನಮ್ಮ ಜೀವನದಲ್ಲಿ ನಾವು ಅನುಭವಿಸ್ತೀವಿ ಸ್ನೇಹಿತರೆ. ಬಾಬಾರವರ ಲೀಲೆಗಳಾಗಿರ್ಬೋದು, ಅವರು ನಮಗೆ ಕೊಡುವ ಅನುಭೂತಿಗಳಿದಾವಲ್ಲ, ಅವು ಬಹಳ ಹೇಳಲು ಅಸಾಧ್ಯವಾದ ವಿಚಿತ್ರವಾದ ರೀತಿಯಲ್ಲಿರ್ತವೆ ಸ್ನೇಹಿತರೆ. ಈಗ ನಾವು ಎಲ್ಲೋ ಒಂದು ಕತ್ತಲೆಯಾಗಿರೋ ಜಾಗಕ್ಕೆ ಹೋಗ್ತಾ ಇರ್ತೀವಿ, ಎಲ್ಲೋ ನಮಗೆ ಒಂಟಿತನ ಕಾಡ್ತಾ ಇರುತ್ತೆ, ಯಾವುದೋ ಒಂದು ಜಾಗದಲ್ಲಿ ನಾವು ಸಿಕ್ಕ ಹಾಕೊಂಡಿರ್ತೀವಿ, ಅಲ್ಲಿಂದ ಹೊರಗೆ ಬರಬೇಕಾದ್ರೆ ತುಂಬ ಕತ್ಲಾಗಿರುತ್ತೆ, ತಡ ಆಗಿರುತ್ತೆ, ನಾವು ಒಬ್ಬರೇ ಹೋಗಬೇಕು. ಆ ಸಂದರ್ಭದಲ್ಲಿ ಬಾಬಾ ನನ್ನ ಜೊತೆಗೆ ನೀನಿದೆಯಲ್ಲ, ನನಗೆ ಧೈರ್ಯ ಕೊಡ್ತಿದೆಯಲ್ಲ, ನೀನಿದೆಯಾ ನನ್ನ ರಕ್ಷಣೆಗೆ ಅಂತ ನಾನು ನಂಬಿ ಹೋಗ್ತಿದ್ದೀನಿ ಅಂದರೆ ಖಂಡಿತವಾಗಿಯೂ ನಮ್ಮ ಹೆಜ್ಜೆ ಜೊತೆಗೆ ಅವ್ರ ಹೆಜ್ಜೆ ಸೇರಿಸ್ತಾ ಇರ್ತಾರೆ ಸ್ನೇಹಿತರೆ, ನಮ್ಮನ್ನು ದಡ ಸೇರಿಸ್ತಾರೆ. ಯಾಕಂದರೆ ನಮ್ಮ ಕೋರಿಕೆಯೇ ಅದಾಗಿದೆ ಅಲ್ಲ, ನಾವು ಅವರನ್ನು ಸಂಪೂರ್ಣವಾಗಿ ನಂಬಿ ಹೋಗ್ತಿದ್ದೀವಿ, ಅಲ್ಲಿ ಏನೂ ತಪ್ಪಾಗ್ಲಿಕ್ಕೆ ಅವ್ರು ಬಿಡೋದೇ ಇಲ್ಲ ಸ್ನೇಹಿತರೆ. ಅಷ್ಟೊಂದು ದೃಢವಾದ ನಂಬಿಕೆ ಅಂತೂ ನೀವು ಇಟ್ಕೋಬೇಕು ಸ್ನೇಹಿತರೆ. ಎಲ್ಲೋ ಒಂದು ಏನೋ ಸಮಸ್ಯೆ ನಮ್ಮನ್ನು ಆವರಿಸ್ಬಿಟ್ಟಿದೆ, ನಾವು ಒಬ್ಬರೇ ಇದ್ದೀವಿ, ಅಲ್ಲಿ ನೋಡಿದ್ರೆ ನೂರು ಜನ ಇದ್ದಾರೆ ಅನ್ಕೊಳ್ರಿ, ಆ ನೂರು ಜನನ ಎದುರಿಸೋ ಶಕ್ತಿ ನಮಗಿಲ್ಲ. ಆದ್ರೆ ಬಾಬಾ ನಮ್ಮ ಜೊತೆಗಿದ್ದಾರೆ, ಅವರೇ ನನಗೆ ಸಹಾಯ ಮಾಡ್ತಾರೆ, ಅಲ್ಲಿ ಏನಾಗಬೇಕು ಅಂತ ಅವ್ರು ನಿರ್ಧಾರ ಮಾಡ್ತಾರೋ ಅದು ಅದೇ ಆಗ್ಲಿ ಅಂತೇಳಿ ನಮ್ಮನ್ನ ನಾವು ಬಾಬಾನ ಪಾದಗಳ ಮೇಲೆ ಅರ್ಪಣೆ ಮಾಡಿ, ನನ್ನ ಬಾಬಾ ಅಲ್ಲಿ ಏನೂ ತೊಂದರೆ ಆಗ್ಲಂಗೆ ನಮ್ಮನ್ನು ನೋಡ್ಕೊಳ್ತಾರೆ, ಎಲ್ಲ ಮುಂದೆ ಏನಾಗುತ್ತೋ ಅದು ಅವರೇ ನೋಡ್ಕೊಳ್ತಾರೆ, ಬಂದದ್ದೆಲ್ಲ ಬರಲಿ, ಸಾಯಿಯ ದಯೆ ಇರಲಿ ಅಂತ ಹೇಳಿ ನೀವು ಮುಂದೆ ನಡೆದಿದ್ದೆ ಆದರೆ ಖಂಡಿತ ಆ ನೂರು ಜನರು ನಿಮ್ ಒಂದು ಗೌರವ ಆಧಾರದಿಂದ ಕೂರಿಸ್ಕೊಂಡು ಅದೇನಿರುತ್ತಲ್ಲ ಸಮಸ್ಯೆ ಅದನ್ನು ಬಗೆಹರಿಸ್ಕೊಡ್ತಾರೆ ಸ್ನೇಹಿತರೆ. ಅಂತಹ ಅನುಭವಗಳು ಅನುಭೂತಿಗಳು ಆಗಿದ್ದಿದೆ, ಆಗ್ತಾನೂ ಇದೆ. ಆದರೆ ನಿಮ್ಮ ನಂಬಿಕೆ, ನಿಮ್ಮ ದೃಢವಾದ ವಿಶ್ವಾಸ ಬಹಳ ಮುಖ್ಯ ಆಗತ್ತೆ ಇಲ್ಲಿ. ನೀವು ಯಾವ ಯಾವ ರೀತಿಯಲ್ಲಿ ಒಂದು ಮನಸ್ಥಿತಿನ ಇಟ್ಕೊಂಡು ಬಾಬಾ ನಡೆಗೆ ಸಾಕ್ತೀರೋ ಅದೇ ರೀತಿಯ ಫಲಗಳನ್ನು ಕಾಣ್ತೀರಾ ಸ್ನೇಹಿತರೆ. ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದರೆ, ಇದರ ನೀತಿ ನಿಮಗೆ ಇಷ್ಟ ಆಯಿತು, ಬಾಬಾರವರ ಒಂದು ಸತ್ಯ ದರ್ಶನದ ಒಂದು ಅನುಭೂತಿ ಹೇಗಿರುತ್ತೆ, ಪವಾಡ ಹೇಗಿರುತ್ತೆ, ಅವರು ಹೇಗೆ ಏನು ಎತ್ತ ಅಂತೇಳಿ ಕಥೆಯಿಂದ ನಿಮಗೆ ಸ್ವಲ್ಪನಾರು ಮಾಹಿತಿ ಚೆನ್ನಾಗಿದೆ ಅಂತ ಹೇಳಿ ಏನಾದರೂ ಅರ್ಥ ಆಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನಂತೂ ಮರೀಲೇಬೇಡ್ರಿ ಸ್ನೇಹಿತರೆ. ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.